Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ ಇಪ್ಪತ್ತೆಂಟು. ನಿವೇದಿತಾ ತನ್ನ ಮೊಬೈಲಲ್ಲಿ ತೋರಿಸಿದ ಫೋಟೋದತ್ತ ಗಮನ ಹರಿಸಿದ ಅಖಿಲಿಗೆ ಫೋಟೋದಲ್ಲಿ ಮಾನ್ಯತಾ ನಗುತ್ತಾ ಹುಡುಗನೊಂದಿಗೆ ನಿಂತಿರುವುದನ್ನು ನೋಡಿ ಅಸಮಾಧಾನದಿಂದ ನೈಸ್ ಎಂದಷ್ಟೇ ಹೇಳಿದವನ ಕೈಯಲ್ಲಿದ್ದ ಮೊಬೈಲ್ ಆರ್ಯ ಆಶ್ಚರ್ಯದಲ್ಲೇ ತೆಗೆದುಕೊಂಡು, wow, made for each other ಜೋಡಿ ಅಲ್ವಾ ನಿವಿ ಅಂತ ಬೇಕೆಂದೇ ಇನ್ನೂ ಸ್ವಲ್ಪ ಅವರ ಬಗ್ಗೆ ಹೊಗಳಿ ಅಖಿಲಿನತ್ತ ನೋಡಿದಾಗ ಅವನು ತಟ್ಟೆಯಲ್ಲಿದ್ದದ್ದನ್ನು ಬೇಗನೆ ತಿಂದು ಎದ್ದು ನಿಂತು, ನಿವಿ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ನೀವಿಬ್ಬರೂ ನಿಧಾನವಾಗಿ ಊಟ ಮಾಡಿ ಎಂದು ಅಲ್ಲಿಂದ ಹೊರ ನಡೆದವನ ವರಸೆಗೆ ಆರ್ಯ ನಕ್ಕರೆ ನಿವೇದಿತಾ ಅವರಿಬ್ಬರ ಕಡೆಗೆ ಅಷ್ಟೊಂದು ಗಮನ ಕೊಡದೆ ಊಟ ಮಾಡುವುದರಲ್ಲಿ ತಲ್ಲೀನವಾಗಿದ್ದಳು. ಖಾಲಿಯಾಗಿದ್ದ ಮಾನ್ಯತಾ ಕೂರುವ ಜಾಗವನ್ನು ನೋಡಿ ಕೋಪದಲ್ಲೇ ಇದ್ದ ತನ್ನ ಕ್ಯಾಬಿನ್ ಒಳಗಡೆ ನಡೆದ ಅಖಿಲ್ ಕಣ್ಣು ಮುಚ್ಚಿ ತನ್ನ ಕುರ್ಚಿಗೆ ಒರಗಿದವನ ಕಣ್ಮುಂದೆ ಮಾನ್ಯತಾ ಹಾಗೂ ಆ ಹುಡುಗನದೇ ಫೋಟೋ ಸರಿದು ಹೋಗುತ್ತಿತ್ತು. ಎಲ್ಲಕ್ಕಿಂತ ಜಾಸ್ತಿ ಅವನನ್ನು ಡಿಸ್ಟರ್ಬ್ ಮಾಡಿದ್ದು ಫೋಟೋದಲ್ಲಿರುವ ಹುಡುಗನ ಪಕ್ಕ ನಗುತ್ತಾ ಖುಷಿಯಲ್ಲಿದ್ದವಳ ಮುಖ. ಎದ್ದು ಬ್ಲೇಸರ್ ತೆಗೆದು ಕುರ್ಚಿಯಲ್ಲಿ ಎಸೆಯುತ್ತಾ, ನಾನ್ಯಾಕೆ ಅಗತ್ಯಕ್ಕಿಂತ ಜಾಸ್ತಿಯಾಗಿ ಅವಳ ಬಗ್ಗೆ ಯೋಚಿಸುತ್ತಿದ್ದೇನೆ, ಅವಳು ನನಗೇನೂ ಅಲ್ಲವೆಂದು ಸುಳ್ಳು ಸಮಾಧಾನ ಮಾಡಿಕೊಂಡು ಕೆಲಸದತ್ತ ಗಮನ ಕೊಟ್ಟವನ ತಲೆ ತುಂಬ ಮಾನ್ಯತಾಳೆ ತುಂಬಿ ಹೋಗಿದ್ದಳು. ಹೀಗೆಲ್ಲ ಕೆಲಸದ ಕಾರಣ ಫೈಲ್ ಹಿಡಿದು ಆಗಾಗ ತನ್ನೆದುರು ಬಂದು ತಲೆ ತಗ್ಗಿಸಿ ನಿಲ್ಲುವವಳನ್ನು ಅವನ ಕಣ್ಣುಗಳು ಬೇಡವೆಂದರೂ ಗಮನಿಸುತ್ತಿತ್ತು. ನಿವೇದಿತಾ ಬಳಿ ನಗುತ್ತಾ ಸಲುಗೆಯಿಂದ ಮಾತನಾಡುವಾಗ ಅವಳ ಮಾತು ನಗುವನ್ನು ಕದ್ದು ಕದ್ದು ನೋಡುತ್ತಿದ್ದವನ ತುಟಿ ಅಂಚಲ್ಲಿ ಅವನಿಗೇ ತಿಳಿಯದೆ ನಗು ಅರಳುತ್ತಿತ್ತು. ಅದೆಲ್ಲಕ್ಕಿಂತ ಹೆಚ್ಚಾಗಿ ಅವನ ಗೆಳೆಯರು ಅಂದೊಮ್ಮೆ ಮಾನ್ಯತಾ ಜೊತೆ ಅವನು ವರ್ತಿಸಿದ ರೀತಿಗೆ ಪ್ರೀತಿಯೆಂದು ನಾಮಕರಣ ಮಾಡಿದ್ದರಿಂದ ಅವನ ಮನಸ್ಸಲ್ಲಿ ಆಗಲೇ ಮುಸುಕು ಬೆರೆತ ಭಾವನೆಗಳ ಹೊಡೆದಾಟ ಜೋರಾಗಿಯೇ ನಡೆಯುತ್ತಿತ್ತು. ಛೇ, ಆ ಈಡಿಯಟ್ಟಿಗೆ ನನ್ನ ಅವಳ ವಿಷಯ ಹೇಳಲೇಬಾರದಿತ್ತು. ಸುಮ್ಮನೆ ಏನೇನೋ ಹೇಳಿ ನನ್ನ ತಲೆ ಕೆಡಿಸಿದ್ದಾರೆ. ನಾನೇನೋ ಮೆಂಟಲ್ ಹಾಗೆ ಇಲ್ಲ ಸಲ್ಲದ್ದು ಯೋಚಿಸುತ್ತಿದ್ದರೆ ಅವಳು ಆ ಹುಡುಗನೊಂದಿಗೆ ಕೋತಿಯ ಹಾಗೆ ನಗುತ್ತಾ ಫೋಟೋಕ್ಕೆ ಪೋಸ್ ಕೊಡುತ್ತಿದ್ದಾಳೆ. ಹಾಳಾಗಿ ಹೋಗಲಿ ಅವಳು ಅಂತ ಗೊಣಗುತ್ತಾ ಟೇಬಲ್ಲಿಗೆ ಸುತ್ತು ಹಾಕುತ್ತಿದ್ದವನ ಮೊಬೈಲ್ ರಿಂಗಣಿಸಿದಾಗ ಕರೆಯನ್ನು ಸ್ವೀಕರಿಸಿ ಈಗಾಗಲೇ ನಡೆಯುತ್ತಿರುವ ಪ್ರಾಜೆಕ್ಟ್ ಬಗ್ಗೆ ಸಾಮ್ರಾಟ್ ಹೇಳಿದ ಸಲಹೆಗಳನ್ನು ನೋಟ್ ಮಾಡಿಕೊಂಡು ಹತ್ತು ನಿಮಿಷ ಅವನಲ್ಲಿ ಮಾತನಾಡಿದವನಿಗೆ ಮನಸ್ಸಿನಲ್ಲಿ ನಡೆಯುತ್ತಿದ್ದ ಯುದ್ಧದ ನೆನಪೇ ಹೋಗಿತ್ತು. ಬ್ಲೇಸರ್ ತೊಟ್ಟು ನಿವೇದಿತಾ ಕ್ಯಾಬಿನ್ನಿಗೆ ಬಂದು ಅವಳಲ್ಲಿ ಒಂದೈದು ನಿಮಿಷ ಸಾಮ್ರಾಟ್ ಹೇಳಿದ ವಿಷಯಗಳ ಬಗ್ಗೆ ಚರ್ಚಿಸಿ ಪ್ರಾಜೆಕ್ಟಲ್ಲಿರುವ ಎಲ್ಲರನ್ನೂ ಮೀಟಿಂಗ್ಗೆ ಕರೆದು.
ಅದರಲ್ಲೇ ವ್ಯಸ್ತನಾಗಿ ಮಾನ್ಯತಾ ವಿಷಯ ಸಂಪೂರ್ಣವಾಗಿ ಮರೆತಿದ್ದನು. ಮೀಟಿಂಗಲ್ಲಿ ಆಗುತ್ತಿದ್ದ ಪ್ರತಿಯೊಂದು ವಿಷಯವನ್ನು ಗಮನವಿಟ್ಟು ಕೇಳುತ್ತಿದ್ದ ನಿವೇದಿತಾಳಿಗೆ ಅಚಾನಕ್ಕಾಗಿ ತಲೆನೋವು ಕಾಣಿಸಿಕೊಂಡಿತ್ತು. ಒಂದೈದು ನಿಮಿಷ ತಲೆನೋವನ್ನು ನಿರ್ಲಕ್ಷಿಸಿದವಳಿಗೆ ಇನ್ನು ಕೂರಲು ಸಾಧ್ಯವೇ ಇಲ್ಲವೆಂದು ಅರಿವಾದಾಗ ಎದ್ದು ನಿಂತು ಸಾರಿ ಟು ಅನ್ನುತ್ತಾ, ನನಗೊಂದು ಕ್ಲೈಂಟ್ ಮೀಟಿಂಗ್ ಇದೆ, you guys carry on. Meeting ಬಗ್ಗೆ ಅಖಿಲ್ ಬಳಿ ಆಮೇಲೆ ಮಾತನಾಡುತ್ತೇನೆ ಎಂದು ಅಲ್ಲಿಂದ ಹೊರ ಬಂದವಳೇ ವೇಗವಾಗಿ ತನ್ನ ಕ್ಯಾಬಿನ್ ಹೊಕ್ಕವಳಿಗೆ ಹೊಟ್ಟೆ ತೊಳಸಿದಂತಾಗಿ ಅಲ್ಲೇ ಇದ್ದ ಕೋಣೆ ಒಳಗಡೆ ಹೋಗಿ ತಿಂದದ್ದೆಲ್ಲ ವಾಂತಿ ಮಾಡಿದ್ದಳು. ಸುಸ್ತಿನಿಂದ ಅಲ್ಲೇ ಅಡ್ಡಾದವಳಿಗೆ ಕಿತ್ತು ತಿನ್ನುವ ತಲೆನೋವಿನಿಂದ ಕಣ್ಣಲ್ಲಿ ಕಣ್ಣೀರು ಜಿನುಗಿ ತಲೆ ಹಿಡಿದುಕೊಂಡು ಜೋರಾಗಿ ಅಳತೊಡಗಿದಳು. ಗಂಟೆಗಳ ಬಳಿಕ ಎದ್ದು ಮುಖಕ್ಕೆ ನೀರನ್ನು ಚಿಮ್ಮಿಸಿ ಫ್ಲಾಸ್ಕಲ್ಲಿದ್ದ ನೀರನ್ನು ಕುಡಿದು ಕುಳಿತವಳ ಕಣ್ಣು ಕ್ಯಾಲೆಂಡರ್ ಮೇಲೆ ಹರಿದಾಗ ಡಾಕ್ಟರ್ ಅಲೋಕ್ ಸರ್ಜರಿಗೆ ಬರಹೇಳಿದ ದಿನದ ಮೇಲೆ ಒಂದು ವಾರ ಜಾಸ್ತಿಯಾಗಿತ್ತು. ದೀರ್ಘವಾದ ಉಸಿರನ್ನು ಹೊರಚೆಲ್ಲಿ, ನಿವೇದಿತಾ, ಇನ್ನೊಂದು ಹತ್ತು ದಿನಗಳ ಬಳಿಕ ಸಿಂಚು ಮದುವೆಯ ಶಾಸ್ತ್ರಗಳು ಶುರುವಾಗುತ್ತದೆ. You have to be very strong ಅಂತ ಮನಸ್ಸಲ್ಲೇ ನುಡಿದು ಬ್ಯಾಗಲ್ಲಿದ್ದ ಎರಡು ಮಾತ್ರೆ ತಿಂದು ಅಲ್ಲೇ ಸ್ವಲ್ಪ ಹೊತ್ತು ಸುಧಾರಿಸಿಕೊಂಡು ಕ್ಯಾಬಿನ್ನಿಗೆ ವಾಪಸ್ಸಾಗಿ ತನ್ನ ಕೆಲಸದತ್ತ ಗಮನ ಹರಿಸಿದಳು. ಸ್ವಲ್ಪದರಲ್ಲಿ ಅವಳ ಮೊಬೈಲ್ ರಿಂಗಣಿಸಿದಾಗ ಅದರತ್ತ ದೃಷ್ಟಿ ಹರಿಸಿದವಳಿಗೆ ತಂದೆ ಕರೆ ಮಾಡುತ್ತಿರುವುದನ್ನು ಗಮನಿಸಿ ಕರೆ ಸ್ವೀಕರಿಸಿದವಳಲ್ಲಿ, ನಿವಿ, ಸಿಂಚುಗೆ ಮಾಂಗಲ್ಯ ಸೆಲೆಕ್ಟ್ ಮಾಡಲು ಆಫೀಸ್ ಕೆಳಗಡೆ ನಿನಗಾಗಿ ವೆಯ್ಟಿಂಗ್. ಕ್ಲೈಂಟ್ ಮೀಟಿಂಗಲ್ಲಿದ್ದೀಯ ಅಂತ ಅಖಿಲ್ ಹೇಳಿದ. ಮುಗಿದಿದ್ದರೆ ಬರ್ತೀಯಾ ಅಥವಾ ಎನ್ನುತ್ತಿದ್ದವರ ಮಾತನ್ನು ತಡೆದು, ಅಪ್ಪ ಈಗಷ್ಟೇ ಮುಗಿಯಿತು. ಒಂದೈದು ನಿಮಿಷ ಬಿಟ್ಟು ಬರುತ್ತೇನೆ ಎಂದವಳಿಗೆ ಸ್ವಲ್ಪ ತಲೆನೋವಿದ್ದರೂ ಅದನ್ನು ಲೆಕ್ಕಿಸದೆ ಅಖಿಲ್ ಮತ್ತು ಆರ್ಯಾಗೆ ಹೇಳಿ ಆಫೀಸಿನಿಂದ ಕೆಳಗಡೆ ಬಂದು ಅವರಿದ್ದ ಕಾರೇರಿ ಕುಳಿತಳು. ರಜನಿ ಸೂಕ್ಷ್ಮ ಕಣ್ಣುಗಳು ಆಯಾಸವಾದಂತೆ ಕಾಣುವ ಮಗಳ ಮುಖವನ್ನು ಗಮನಿಸಿ ಅವಳ ತಲೆ ಸವರಿ, ನಿವಿ ಕಂದ, are you okay ಎಂದವರ ಮಾತಿಗೆ ನಸುನಕ್ಕು, ಪ್ರಾಜೆಕ್ಟ್ ವರ್ಕ್ಲೋಡ್ ಸ್ವಲ್ಪ ಜಾಸ್ತಿ ಇತ್ತು ಅಷ್ಟೇ ಅಮ್ಮ, ಬೇರೇನಿಲ್ಲ ಎಂದವಳ ಕುತ್ತಿಗೆ ತಲೆ ಮುಟ್ಟಿ ನೋಡಿದ ರಜನಿ, ನಿವಿ, ಮೈ ಸ್ವಲ್ಪ ಬಿಸಿ ಇದೆ, ಏನಮ್ಮ ನೀನು ದಿನವಿಡೀ ಕೆಲಸ ಕೆಲಸವೆಂದು. ರೀ, ನಾಳೆಯಿಂದ ನಿವಿ ಮನೆಯಿಂದಲೇ ಕೆಲಸ ಮಾಡಲಿ. ಇಲ್ಲಿ ಆಫೀಸಲ್ಲಿ ಅವಳು ಊಟ ಕೂಡ ಸರಿಯಾಗಿ ಮಾಡದೆ ಕೆಲಸದಲ್ಲೇ ಮುಳುಗಿರುತ್ತಾಳೆ. ಅದಲ್ಲದೆ ಸಾಮ್ರಾಟ್ ಮತ್ತು ಸಿಂಚು ಕೆಲಸವನ್ನು ಅವಳ ಮೇಲೆ ಹೊರಿಸಿದ್ದೀರಾ. ಆ ಎರಡು ಕಪಿಗಳು ಇವಳಿಗೆ ಸಹಾಯ ಮಾಡುತ್ತಾರಾ ಅಥವಾ ಅವರ ಕೆಲಸವನ್ನು ಇವಳಿಂದಲೇ ಮಾಡಿಸುತ್ತಾರಾ ಯಾರಿಗೆ ಗೊತ್ತು.
ಎಂದವರ ಮಾತಿಗೆ ನಸುನಕ್ಕ ನಿವೇದಿತಾ ಅವರ ಭುಜಕ್ಕೆ ಒರಗಿ, ಹಾಗೇನಿಲ್ಲಮ್ಮ, ಅವರಿಬ್ಬರೂ ಫುಲ್ ಬ್ಯುಸಿ ಈಗ. ಸಿಂಚು ಮದುವೆಯ ತನಕ ಮಾತ್ರ ಸ್ವಲ್ಪ ಜಾಸ್ತಿ ಕೆಲಸ, ಆಮೇಲೆ ಎಲ್ಲ ಸರಿಯಾಗುತ್ತದೆ ಎಂದು ಕಣ್ಮುಚ್ಚಿದರೆ ಅವಳನ್ನೇ ಎದುರಿನ ಚಿಕ್ಕ ಕನ್ನಡಿಯಲ್ಲಿ ಒಂದೆರಡು ಕ್ಷಣ ಗಮನಿಸುತ್ತಿದ್ದ ಸಾಮ್ರಾಟನಿಗೆ ಅವಳ ಕಳೆಗುಂದಿರುವ ಮುಖ ನೋಡಿ ಏನೋ ಸರಿಯಿಲ್ಲವೆನಿಸಿತು. ಆದರೂ ದಾರಿಯತ್ತ ಗಮನ ಕೊಟ್ಟು ಅರ್ಧ ಗಂಟೆಯ ಬಳಿಕ ಕಾರನ್ನು ವಾಸುದೇವ್ ಹೇಳಿದ ಚಿನ್ನದ ಅಂಗಡಿ ಎದುರು ನಿಲ್ಲಿಸಿದನು. ಅಂಗಡಿಯ ಮಾಲೀಕ ವಾಸುದೇವ್ ಪರಿವಾರವನ್ನು ಖುಷಿಯಿಂದಲೇ ಬರಮಾಡಿಕೊಂಡು ಅವರಿಗೆ ಬೇಕಾದ ಕಡೆಗೆ ಅವನೇ ಖುದ್ದಾಗಿ ಕರೆದೊಯ್ದನು. ಎಲ್ಲರೂ ಆಸೀನರಾದಾಗ ಅಲ್ಲಿದ್ದ ಇಬ್ಬರು ಕೆಲಸದ ಹುಡುಗಿಯರು ಹತ್ತಾರು ಮಾಂಗಲ್ಯ ಡಿಸೈನ್ ತೋರಿಸಿದಾಗ ಎಲ್ಲರೂ ಒಂದೊಂದು ಡಿಸೈನ್ ಕೈಯಲ್ಲಿಡಿದು ಚರ್ಚಿಸಿದರೆ ಸಿಂಚನ ಅನ್ಯಮನಸ್ಕಳಾಗಿ ಇದೆಲ್ಲ ತನಗಾಗಿ ಅಲ್ಲವೆನ್ನುವಂತೆ ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿದ್ದಳು. ರಜನಿ ಒಂದೆರಡು ಮಾಂಗಲ್ಯ ಹಿಡಿದು ಮಗಳತ್ತ ಚಾಚಿದಾಗ ಎಲ್ಲದಕ್ಕೂ ಸೂಪರ್ ಮಮ್ಮಿ ಎನ್ನುತ್ತಿದ್ದವಳ ಧ್ವನಿ ಹಾಗೂ ಮುಖದಲ್ಲಿ ಸತ್ವವೇ ಇಲ್ಲದಿರುವುದನ್ನು ಗಮನಿಸಿ, ಸಿಂಚು, ಇದೆಲ್ಲ ಕ್ಷಣಗಳು ಜೀವನದಲ್ಲಿ ಒಮ್ಮೆ ಮಾತ್ರ ಬರುವಂಥದ್ದು. ಸ್ವಲ್ಪ ನಿನ್ನ ಗಮನವನ್ನು ಇಲ್ಲಿಟ್ಟು ನೋಡು ಎಂದು ಕೋಪದಲ್ಲೇ ಗದರಿದಾಗ, ಮಮ್ಮಿ ಎಷ್ಟು ಅಂತ ಹೇಳುತ್ತೀಯಾ, ತಾಳಿ ಕಟ್ಟುವವನು ಸಾಮ್ರಾಟ್ ತಾನೇ, ಅವನಿಷ್ಟದ ಡಿಸೈನ್ ಆಯ್ಕೆ ಮಾಡಲು ಹೇಳು. ನನಗೆ ನೀವು ಆಯ್ಕೆ ಮಾಡಿದ ಎಲ್ಲ ಡಿಸೈನ್ ಇಷ್ಟವಾಗಿದೆ, ಹಾಗಂತ ಎಲ್ಲವನ್ನು ಹಾಕಿಕೊಳ್ಳಲು ಸಾಧ್ಯವಾ? ಸೊ ಪ್ಲೀಸ್ ಸಾಮ್ರಾಟ್ಗೆ ಅವನಿಷ್ಟದ ಡಿಸೈನ್ ಆಯ್ಕೆ ಮಾಡಲು ಹೇಳಿ, ನಾನು ಬೇರೆ ಏನಾದರೂ ನೋಡುತ್ತೇನೆ ಎಂದು ಯಾರ ಮಾತಿಗೂ ಕಿವಿಗೊಡದೆ ಅಲ್ಲಿಂದ ಎದ್ದು ಬೇರೆ ಸೆಕ್ಷನ್ ಕಡೆಗೆ ಹೊರಟಳು. ಚಿಕ್ಕಂದಿನಿಂದಲೂ ಮಕ್ಕಳನ್ನು ಆಸೆಯಿಂದ ಬೆಳೆಸಿದ್ದ ವಾಸುದೇವ್ ಹಾಗೂ ರಜನಿ ಇಬ್ಬರಿಗೂ ಶಿಸ್ತಿನ ಜೀವನ ಕಲಿಸಿದ್ದರು. ಅಖಿಲ್ ಮತ್ತು ಸಿಂಚನ ಇಬ್ಬರೂ ಮನೆಯಲ್ಲಿ ಎಷ್ಟು ತುಂಟರಾಗಿದ್ದರೂ ಹೊರಗಡೆ ತಮ್ಮ ಎಲ್ಲೆ ಮೀರುತ್ತಿರಲಿಲ್ಲ. ಸಾಮ್ರಾಟ್ ಅವರ ಜೀವನಕ್ಕೆ ಬಂದ ಮೇಲೆ ಇಬ್ಬರ ಜೀವನವೂ ಬದಲಾಗಿತ್ತು. ಕಾಲೇಜು ದಿನಗಳಲ್ಲೇ ಪ್ರಬುದ್ಧತೆಯನ್ನು ಮೈಗೂಡಿಸಿಕೊಂಡಿದ್ದ ಅಣ್ಣ ತಂಗಿ ಇಬ್ಬರಿಗೂ ಸಾಮ್ರಾಟ್ ಬಗ್ಗೆ ಅಲ್ಪ ಸ್ವಲ್ಪ ತಿಳಿದಾಗ ಬೇಸರವಾಗಿದ್ದು ನಿಜ. ಆದರೆ ಯಾವಾಗ ರಜನಿ ಸಾಮ್ರಾಟ್ ಮತ್ತು ಸಿಂಚನ ಮದುವೆಯ ಬಗ್ಗೆ ನಿರ್ಧರಿಸಿಬಿಟ್ಟರೋ ಅಂದಿನಿಂದ ಸಿಂಚನಾಳಿಗೆ ಅವಳ ಭವಿಷ್ಯದ ಬಗೆಗಿದ್ದ ಕನಸೆಲ್ಲ ನುಚ್ಚು ನೂರಾಗಿತ್ತು. ತಾನು ಇಷ್ಟಪಡುವ ಯಾವುದೇ ವಸ್ತು ಅಥವಾ ಜೀವವೇ ಆಗಿರಲಿ, ಅದು ನನಗೆ ಮಾತ್ರ ಸ್ವಂತವಾಗಿರಬೇಕೆಂದು ಬಯಸಿದವಳಿಗೆ ತನ್ನ ಮುಂದಿನ ಜೀವನ ಸಾಮ್ರಾಟ್ ಜೊತೆಗೆಂದು ತಿಳಿದಾಗ ಅವನ ಕಾಲೇಜು ಜೀವನದ ಕತೆಗಳನ್ನು ನೆನೆದು ತುಂಬ ರೋದಿಸಿದ್ದಳು. ಆ ನೋವಿನಲ್ಲೇ ದಿನ ಕಳೆಯುತ್ತಿದ್ದವಳ ಹಿಂದೆ ಬಿದ್ದ ಪಿಯೂಷ್ ಪ್ರೀತಿಯೆಂದು ಅವಳನ್ನು ಕಾಡಿಸಲು ಶುರು ಮಾಡಿದ್ದ. ಮೊದಮೊದಲು ಅವನ ಮಾತನ್ನು ನಿರ್ಲಕ್ಷಿಸುತ್ತಿದ್ದವಳು ಕ್ರಮೇಣ ಅವನ ಜೊತೆಯಲ್ಲಿರುವಾಗ ಸಾಮ್ರಾಟ್ ಮದುವೆ ಎನ್ನುವ ವಿಷಯವನ್ನೇ ಮರೆಯುತ್ತಿದ್ದಳು. ದಿನ ಕಳೆದಂತೆ ಪಿಯೂಷ್ ಸನಿಹ ಅವಳಿಗೆ ಇಷ್ಟವಾಗತೊಡಗಿತು. ಅವಳು ಅವನನ್ನು ತುಂಬ ಪ್ರೀತಿಸಿಬಿಟ್ಟಳು. ಪಿಯೂಷ್ ಬಳಿ ಆಗಲೇ ನಿರ್ಧಾರವಾಗಿದ್ದ ತನ್ನ ಮದುವೆಯ ಬಗ್ಗೆ ಹೇಳಲು ಹೊರಟವಳು ತನ್ನ ತರಲೆ ಬುದ್ಧಿಯಿಂದ ಅವನನ್ನು ಕಾಡಿಸಲು ಇಲ್ಲದ ವಿಷಯಗಳನ್ನೆಲ್ಲ ಪೋಣಿಸಿ ಹೇಳಿ ಅವರ ಅಂದವಾದ ಪ್ರೀತಿಯ ಪ್ರಯಾಣದ ಜೊತೆ ಅವಳ ಜೀವನದ ಮೇಲೂ ಚಪ್ಪಡಿಕಲ್ಲು ಹಾಕಿಕೊಂಡಿದ್ದಳು. ತನ್ನ ಮದುವೆ ಪೂರ್ವ ನಿರ್ಧಾರಿತ, ತನಗೆ ಈ ಮದುವೆಯೇ ಇಷ್ಟವಿಲ್ಲವೆಂದು ಪಿಯೂಷ್ ಬಳಿ ಹೇಳಲು ತುಂಬ ಪ್ರಯತ್ನಿಸಿದರೂ ಅವನ ನಿರ್ಲಕ್ಷ್ಯ ಅವಳನ್ನು ಇನ್ನಷ್ಟು ಕುಗ್ಗಿಸಿತ್ತು. ತನ್ನನ್ನು ಅಷ್ಟೊಂದು ಪ್ರೀತಿಸುವ ಹುಡುಗ ಒಮ್ಮೆಯೂ ತನ್ನ ಬಳಿ ಬಂದು ಸಿಂಚು, ನಿನಗೆ ಈ ಮದುವೆ ಇಷ್ಟವಾ ಎಂದು ಕೇಳಲೇ ಇಲ್ಲ. ತನ್ನ ಮಾತನ್ನು ನಂಬಿಕೊಂಡು ತನ್ನನ್ನು ತಪ್ಪಾಗಿ ಅರ್ಥೈಸಿಕೊಂಡು ತನ್ನಿಂದ ದೂರ ಸರಿಯುತ್ತಿದ್ದವನ ವರ್ತನೆಗೆ ಬೇಸತ್ತು ತಮ್ಮ ಪ್ರೀತಿಗೆ ಇಷ್ಟೇ ಆಯುಷ್ಯವೆಂದು ಅವಳು ಸುಮ್ಮನಾಗಿ ಬಿಟ್ಟಳು. ನಂತರದ ಸಿಂಚನ ಜೀವನದ ಶೈಲಿಯೇ ಬದಲಾಯಿತು. ಭಾವನಾ ಲೋಕಕ್ಕೊಂದು ದೊಡ್ಡ ನಮಸ್ಕಾರ ಮಾಡಿ ಪ್ರಾಕ್ಟಿಕಲ್ ಆಗಿ ಇರತೊಡಗಿದಳು. ಇಷ್ಟು ದಿನ ಶ್ರೀಮಂತಿಕೆ ಇದ್ದರೂ ಸಾಮಾನ್ಯ ಜನರಂತೆ ಇರುತ್ತಿದ್ದವಳು ಕ್ರಮೇಣ ಅವಳ ಗೆಳತಿಯರ ಜೊತೆ ಪಾರ್ಟಿ, ಪಬ್ಬು ಎನ್ನುತ್ತಾ ತಿಂದುಂಡು ಅಗತ್ಯಕ್ಕಿಂತ ಜಾಸ್ತಿಯಾಗಿಯೇ ದಪ್ಪವಾದಳು. ಕಾಲೇಜು ಜೀವನ ಮುಗಿದ ಮೇಲೆ ಹೇಗೂ ಫ್ಯಾಷನ್ ಗೀಳು ಹಚ್ಚಿಕೊಂಡು ಅವಳದೇ ಲೋಕದಲ್ಲಿ ಇರುತ್ತಿದ್ದಳು. ತನ್ನೆಲ್ಲ ಓದನ್ನು ಮುಗಿಸಿದ ಕೂಡಲೇ ತಂದೆಯ ಅಣತಿಯಂತೆ ಭಾರದ್ವಾಜ್ ಇಂಡಸ್ಟ್ರಿಯಲ್ಲಿ ಒಳ್ಳೆಯ ಹುದ್ದೆಯನ್ನು ಅಲಂಕರಿಸಿದಳು. ಕಂಪನಿ, ಫ್ಯಾಷನ್ ಶೋ, ಮನೆ, ಫ್ಯಾಮಿಲಿ ಎಂದು ಖುಷಿಯಾಗಿದ್ದ ಸಿಂಚನ ಸಾಮ್ರಾಟ್ ಶಾಶ್ವತವಾಗಿ ಭಾರತಕ್ಕೆ ಮರಳುತ್ತಿದ್ದಾನೆ ಎನ್ನುವುದನ್ನು ತಿಳಿದಾಗ ರಾತ್ರಿ ಇಡೀ ಕಣ್ಣೀರಿನಿಂದ ಕಳೆಗುಂದಿದ್ದಳು. ಇಲ್ಲಿಯವರೆಗೆ ಅವನ ಜೊತೆಗಿನ ಮದುವೆಯ ನಿರ್ಧಾರವನ್ನು ಪೂರ್ತಿಯಾಗಿ ನಿರ್ಲಕ್ಷಿಸಿ ಸಾಮ್ರಾಟ್ ಜೊತೆ ಗೆಳತಿಯಂತಿದ್ದ ಸಿಂಚನಾಳಿಗೆ ಆ ದಿನ ಬೇಡವೆಂದರೂ ತನ್ನ ಮೊದಲ ಪ್ರೀತಿಯಾದ ಪಿಯೂಷ್ ನೆನಪುಗಳು ಅವಳನ್ನು ಕಿತ್ತು ತಿನ್ನುತ್ತಿದ್ದವು. ಸಾಮ್ರಾಟ್ ಮನೆಗೆ ವಾಪಸ್ಸಾದ ಕೂಡಲೇ ಅವನ ಮತ್ತು ತನ್ನ ಮದುವೆಯ ಬಗ್ಗೆ ತಾಯಿ ಆಡುವ ಮಾತುಗಳಿಂದ ಬೇಸತ್ತಿದ್ದಳು. ದಿನ ಕಳೆದಂತೆ ಜೀವನ ಇಷ್ಟೇ ಎಂದು ಕೈಚೆಲ್ಲಿದ ಸಿಂಚನ ಜೀವನದಲ್ಲಿ ಪಿಯೂಷ್ ಪುನಃ ವಾಪಸ್ಸಾಗಿದ್ದ. ಅವನನ್ನು ಮೂರ್ನಾಲ್ಕು ಬಾರಿ ಆಕಸ್ಮಿಕವಾಗಿ ಭೇಟಿಯಾಗಿದ್ದವಳ ಮನದಲ್ಲಿ ಮುದುಡಿದ್ದ ಮೊದಲ ಪ್ರೀತಿ ಮತ್ತೊಮ್ಮೆ ಅರಳಲು ಶುರುವಾಗಿತ್ತು. ಈಗೀಗ ಆದಷ್ಟು ತನ್ನ ಭಾವನೆಗಳನ್ನು ನಿಯಂತ್ರಿಸಿಕೊಳ್ಳಲು ಪ್ರಯತ್ನಿಸಿ ಸೋತು ಕೋಪದ ಕೈಗೆ ಬುದ್ಧಿ ಕೊಟ್ಟು ವಿನಾಕಾರಣ ತಾಯಿಯ ಕೆಂಗಣ್ಣಿಗೆ ಗುರಿಯಾಗುತ್ತಿದ್ದಳು. ಮನೆಯವರಿಂದ ದೂರ ಹೋಗಿ ಡೈಮಂಡ್ ಸೆಟ್ ಒಂದರ ಮೇಲೆ ಅವಳ ನೋಟವಿದ್ದರೂ ಗಮನವೆಲ್ಲ ಬೆಳಿಗ್ಗೆ ಪಿಯೂಷ್ ಜೊತೆಗಾಡಿದ ಮಾತಿನ ಸುತ್ತಲೇ ತಿರುಗುತ್ತಿತ್ತು. ಒಂದು ಕ್ಷಣ ಕಣ್ಮುಚ್ಚಿ ತನ್ನೆಲ್ಲ ನೋವನ್ನು ಮರೆತು.
ಕಣ್ತೆರೆದವಳ ಎದುರು ನಿವೇದಿತಾ ನಿಂತು ಏನು ಎನ್ನುವಂತೆ ಕೇಳಿದಾಗ ಗಾಬರಿಯಲ್ಲೇ ತಿರುಗಿ ಕಣ್ಣೀರೊರೆಸಿಕೊಂಡ ಸಿಂಚನ, ನಥಿಂಗ್ ನಿವಿ, ಆಯ್ತಾ ಮಾಂಗಲ್ಯ ಸೆಲೆಕ್ಷನ್ ಎಂದವಳನ್ನು ಸೂಕ್ಷ್ಮವಾಗಿ ಗಮನಿಸಿದ ನಿವೇದಿತಾ ಅವಳ ಭುಜವನ್ನು ಹಿಡಿದು ಅಲ್ಲೇ ಸ್ವಲ್ಪ ದೂರದಲ್ಲಿ ಇದ್ದ ಸೋಫಾದ ಪಕ್ಕ ಕರೆದುಕೊಂಡು ಹೋಗಿ ಅವಳ ಜೊತೆ ಕೂರುವಂತೆ ಹೇಳಿ, Are you okay Sinchu? Please ನನಗೇನಾಗಿದೆ, I am fine ಎನ್ನುವ ನಾಟಕ ಶುರು ಮಾಡಬೇಡ. ನಿನ್ನ ಸಾಮ್ರಾಟ್ ಮದುವೆಯ ದಿನಾಂಕ ನಿರ್ಧಾರಿತವಾದ ದಿನದಿಂದ ನಿನ್ನನ್ನು ಗಮನಿಸುತ್ತಿದ್ದೇನೆ. ಈಗೀಗ ಎಲ್ಲೋ ಕಳೆದು ಹೋದಂತೆ ಇರುತ್ತೀಯ. ವಿನಾಕಾರಣ ಅಮ್ಮನ ಜೊತೆ ಜಗಳ. ಏನಾಗಿದೆ? ಸಾಮ್ರಾಟ್ನನ್ನು ನೀನು ಇಷ್ಟಪಟ್ಟೆ ಮದುವೆಯಾಗುತ್ತಿರುವುದು ತಾನೇ? ಮದುವೆಯ ಎಲ್ಲ ಕೆಲಸದಲ್ಲೂ ನಗು ನಗುತ್ತಾ ಇರಬೇಕಾದ ನಿನ್ನಲ್ಲಿ ಈ ಬದಲಾವಣೆ ಯಾಕೆ? ನಿನಗೊಂದು ಇರುವೆ ಕಚ್ಚಿದರೂ ನನ್ನ ಬಳಿ ಹೇಳಿಕೊಳ್ಳುತ್ತಿದ್ದವಳು ಈಗ ಅದ್ಯಾವ ದುಃಖವನ್ನು ನನ್ನಿಂದ ಮರೆಮಾಚುತ್ತಿದ್ದೀಯಾ ಎಂದವಳು ತಮ್ಮ ಕಡೆಯೇ ಬರುತ್ತಿದ್ದ ಸಾಮ್ರಾಟ್ನನ್ನು ಗಮನಿಸಿ, ಮನೆಗೆ ಹೋಗಿ ಮಾತನಾಡೋಣ. ಈಗ ನನಗೆ ಕಾಣದಂತೆ ಒರೆಸಿಕೊಂಡ ಕಣ್ಣೀರಿಗೆ ಕಾರಣವೇನು ಎನ್ನುವುದು ನನಗೆ ತಿಳಿಯಲೇಬೇಕು. ಸಾಮ್ರಾಟ್ ಬರುತ್ತಿದ್ದಾನೆ, ಬಾ ಅವರಿದ್ದಲ್ಲಿಗೆ ಹೋಗೋಣ ಅಂತ ಅವಳ ಕೈ ಹಿಡಿದು ಎದ್ದು ನಿಂತರೆ ಸಿಂಚನಾಳಿಗೆ ಅವಳ ಮಾತು ಕೇಳಿ ಗಾಬರಿಯಾಗಿತ್ತು. ನಿವೇದಿತಾ ಹಾಗೂ ಸಿಂಚನ ಪಕ್ಕ ಬಂದ ಸಾಮ್ರಾಟ್, ಸಿಂಚು, ಆಂಟಿ ಮತ್ತೆ ನಿವಿ ನಿನಗೆ ಬೇಕಾದ ಒಡವೆಗಳನ್ನು ಆರಿಸಿ ಇಟ್ಟಿದ್ದಾರೆ. ಫೈನಲ್ ಸೆಲೆಕ್ಷನ್ ಮಾಡಿಬಿಡು ಬಾ ಎಂದವನನ್ನು ಹಿಂಬಾಲಿಸಿ ನಡೆದ ಸಿಂಚನ ಈಗಷ್ಟೇ ನಿವೇದಿತಾ ಆಡಿದ ಮಾತನ್ನು ಕೇಳಿ ಎಲ್ಲಿ ತಾನು ಮನಸ್ಸಿನ ಮಾತುಗಳಿಗೆ ಕಿವಿಗೊಟ್ಟು ದುರ್ಬಲಳಾಗಿ ಮನೆಯವರೆದುರು ಸಿಕ್ಕಿ ಬೀಳುತ್ತೇನೋ ಎಂದು ಹೆದರಿ ನಗುವಿನ ಮುಖವಾಡ ತೊಟ್ಟು ತಾಯಿಯ ಪಕ್ಕ ಬಂದು ಕುಳಿತು, ಮಮ್ಮಿ, ಒಂದು ಗಂಟೆಯಿಂದ ನೀನು ನಿವಿ ಇಷ್ಟೇ ಆಯ್ಕೆ ಮಾಡಿದ್ದಾ? ನಾನೆಲ್ಲೋ ಪೂರ್ತಿ ಆಭರಣದ ಅಂಗಡಿಯನ್ನೇ ಪರ್ಚೇಸ್ ಮಾಡಿದ್ದೀರಿ ಎಂದುಕೊಂಡೆ ಎಂದವಳ ಮಾತಿಗೆ ಅವಳ ತಲೆಯ ಮೇಲೆ ಮೊಡಕಿದ ರಜನಿ, ತರಲೆ ಇದೇ ಆಯಿತು, ಈಗ ನಿನಗ್ಯಾವುದು ಇಷ್ಟವೋ ಆಯ್ಕೆ ಮಾಡು ಎಂದವರ ಮಾತಿಗೆ ಅವಳಿಷ್ಟದ ಎಲ್ಲವನ್ನು ಕೈಯಲ್ಲಿ ಹಿಡಿದು ಮತ್ತೊಮ್ಮೆ ಎಲ್ಲರಲ್ಲಿ ಅವರ ಅಭಿಪ್ರಾಯ ಕೇಳಿ ಒಂದಿಷ್ಟು ಉಗಿಸಿಕೊಂಡು ಗಂಟೆಗಳ ಬಳಿಕ ಅವಳ ಆಯ್ಕೆ ಮುಗಿಸಿ ಮನೆ ಸೇರಿದ್ದರು. ತನ್ನ ಕೋಣೆಯತ್ತ ಹೊರಟ ನಿವೇದಿತಾಳನ್ನು ತಡೆದ ರಜನಿ ಪಾಟೀಲ್ ಬಳಿ ತಿಂಡಿ ಹಾಗೂ ಜ್ಯೂಸ್ ತರುವಂತೆ ಹೇಳಿ ಬಲವಂತವಾಗಿ ಅವಳಿಗೆ ತಿನ್ನಿಸಿ ಕಳುಹಿಸಿದ್ದರು. ಕೋಣೆ ಸೇರಿದ ನಿವೇದಿತಾ ಸ್ನಾನ ಮುಗಿಸಿ ಮಂಚದಲ್ಲಿ ಮೈ ಚೆಲ್ಲಿದವಳ ಪಕ್ಕದಲ್ಲಿ ಬಂದು ಮಲಗಿದ ಮುನ್ನಿಯನ್ನು ಮುದ್ದಿಸಿ ಸಣ್ಣದಾಗಿರುವ ತಲೆ ನೋವಿನಿಂದ ಬೇಸತ್ತು ಅಲ್ಲೇ ನಿದ್ದೆ ಹೋದಳು.
ಇತ್ತ ತನ್ನ ಕೋಣೆಗೆ ಬಂದ ಸಿಂಚನ ಬಾಗಿಲ ಚಿಲಕವನ್ನು ಹಾಕಿ ಸೀದಾ ಹೋಗಿ ಕನ್ನಡಿ ಎದುರು ನಿಂತು, ಸಿಂಚನ, ಏನು ಮಾಡಲು ಹೊರಟಿದ್ದೀಯಾ? ನಿನಗೆ ಈ ಮದುವೆ ಇಷ್ಟ ಇರಲಿ ಇಲ್ಲದಿರಲಿ, ಈ ಮದುವೆ ನೀನು ಆಗಲೇಬೇಕು. ಒಮ್ಮೆ ಭಾವನೆಗಳಿಗೆ ಬೆಲೆ ಕೊಟ್ಟು ಅನುಭವಿಸಿದ್ದು ಸಾಕಾಗಿಲ್ಲವೆಂದು ಪುನಃ ಪಿಯೂಷ್ನನ್ನು ನೆನಪಿಸಿಕೊಂಡು ಕೊರಗುತ್ತಿದ್ದೀಯಾ? ಇಲ್ಲಿ ಎಲ್ಲ ಸ್ವಾರ್ಥಿಗಳೇ, ಅವರವರ ಜೀವನ ಅವರಿಗೆ ಮುಖ್ಯ ಅಷ್ಟೇ. ಹೀಗೆ ಕಣ್ಣೀರು ಹಾಕುವ ಬದಲು ನೀನು ಕೂಡ ಸ್ವಾರ್ಥಿಯಾಗಿ ಬಿಡು ಎಂದು ದೀರ್ಘ ಉಸಿರನ್ನು ಹೊರಚೆಲ್ಲಿ ತಲೆ ಕೂದಲನ್ನು ಮೇಲೆತ್ತಿ ಕಟ್ಟಿ ಬಾತ್ರೂಮ್ ಕಡೆ ಹೆಜ್ಜೆ ಹಾಕಿದಳು. ಗಂಟೆಯ ಬಳಿಕ ಹೊರಬಂದವಳಿಗೆ ತನ್ನ ಕೋಣೆಯ ಬಾಗಿಲ ಬಳಿ ನಿವೇದಿತಾ ಧ್ವನಿಯನ್ನು ಕೇಳಿ ಮುಚ್ಚಿದ್ದ ಬಾಗಿಲನ್ನು ತೆರೆದಾಗ ಎದುರಿಗೆ ಊಟದ ತಟ್ಟೆ ಹಿಡಿದು ನಿಂತಿದ್ದಳು. ತನ್ನೆದುರು ಬಾತ್ರೂಮ್ ತೊಟ್ಟಿರುವ ಸಿಂಚನಾಳನ್ನು ನೋಡಿ, ಮುಗೀತ ಸ್ನಾನ, ಇವತ್ತು ನನ್ನ ಊಟ ನಿನ್ನ ಜೊತೆ. ಆಗಲೇ ಹೇಳಿದ ಮಾತುಗಳು ನೆನಪಿರಬೇಕಲ್ಲ. ಬೇಗ ಬಟ್ಟೆ ಬದಲಾಯಿಸು, ಒಟ್ಟಿಗೆ ಊಟ ಮುಗಿಸಿ ಮಾತನಾಡೋಣ ಎಂದ ನಿವೇದಿತಾ ಮಾತುಗಳನ್ನು ಕೇಳಿದವಳಿಗೆ ತುಸು ಗಾಬರಿಯಾಗಿತ್ತು. ಈ ಕತೆ ಇನ್ನು ಮುಂದುವರೆಯುವುದು. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ನಮಗೆ ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮ ಈ ಪ್ರೋತ್ಸಾಹಕ್ಕೆ ತುಂಬು ಹೃದಯದ ಧನ್ಯವಾದಗಳು. Thank you, thank you so much.